COASTAL KANNADA ವೀಕ್ಷಿಸಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಕಾಮಿಡಿ ಕಿಲಾಡಿ ಖ್ಯಾತಿಯ ರಾಕೇಶ್ ಪೂಜಾರಿ ಅವರು ಇಂದು ನಸುಕಿನ ಜಾವ ನಮ್ಮನ್ನೆಲ್ಲ ಅಗಲಿ ಭಾರತ ಲೋಕಕ್ಕೆ ತಮ್ಮ ಪಯಣವನ್ನು ಬಿಡಿಸಿದ್ದಾರೆ. ಈಗಾಗಲೇ ರಾಕೇಶ್ ಪೂಜಾರಿ ಅವರು ಯಾರೆನ್ನುವುದು ಕನ್ನಡ ಸಿನಿ ಪ್ರೇಕ್ಷಕರಿಗೆ ಗೊತ್ತೇ ಇದೆ. ರಾಕೇಶ್ ಪೂಜಾರಿ ಅವರು ಕಾಮಿಡಿ ಕಿಲಾಡಿ ಸೀಸನ್ ತ್ರೀ ಇದರ ವಿನ್ನರ್. ಇದರ ಜೊತೆಗೆ ಅನೇಕ ಕನ್ನಡ ಸೇರಿದಂತೆ ತುಳು ಚಿತ್ರಗಳಲ್ಲೂ ಕೂಡ ಅಭಿನಯಿಸಿದ್ದಾರೆ, ಜಾಹೀರಾತುಗಳಲ್ಲೂ ಕೂಡ ಅಭಿನಯಿಸಿದ್ದಾರೆ. ಹೀಗಿರಬೇಕಾದ್ರೆ ಇತ್ತೀಚೆಗೆ ಕಾಂತಾರ ಸಿನಿಮಾದ ಶೂಟಿಂಗ್ಗೆ ಅವರು ತೆರಳಿದ್ರು. ಶೂಟಿಂಗನ್ನು ಕೂಡ ಅವರು ಮುಗಿಸಿರ್ತಾರೆ. ನಿನ್ನೆ ಅವರ ಆತ್ಮೀಯರ ಮೆಹಂದಿ ಕಾರ್ಯಕ್ರಮದಲ್ಲೂ ಕೂಡ ಪಾಲ್ಗೊಳ್ತಾರೆ. ಹಾಗೆ ಅಲ್ಲಿ ಡ್ಯಾನ್ಸ್ ಕೂಡ ಮಾಡಿದ್ದಾರೆ. ಹೀಗಿರಬೇಕಾದ್ರೆ ಅವರಿಗೆ ಸಡನ್ ಆಗಿ ಹೃದಯಾಘಾತ ಸಂಭವಿಸಿದೆ. ಲೋ ಬಿ ಪಿಯ ಸಮಸ್ಯೆ ಕೂಡ ಅವರಿಗೆ ಕಾಣಿಸಿಕೊಂಡಿತ್ತು. ಅದ ಅದಾದ ಬಳಿಕ ಹೃದಯಾಘಾತದಿಂದ ಅವರು ಅಸುನೀಗಿದ್ದಾರೆ ಅಂತ ಹೇಳಲಾಗಿದೆ. ತಕ್ಷಣ ಅವರನ್ನು ಆಸ್ಪತ್ರೆ ಕೂಡ ದಾಖಲು ಮಾಡಲಾಯಿತು, ಚಿಕಿತ್ಸೆಯನ್ನು ಕೂಡ ನೀಡಲಾಯಿತು. ಆದರೆ ಅವರು ಚಿಕಿತ್ಸೆಗೆ ಸ್ಪಂದಿಸಿಲ್ಲ. ಹೀಗಾಗಿ ಭಾರತ ಲೋಕಕ್ಕೆ ನಮ್ಮನ್ನೆಲ್ಲ ಅಗಲಿ ಹೋಗಿದ್ದಾರೆ. ಈ ಹಿಂದೆ ಅವರು ಕೊನೆಯದಾಗಿ ದಸ್ಕತ್ ಅನ್ನುವ ತುಳು ಸಿನಿಮಾ, ಈ ತುಳು ಸಿನಿಮಾದ ಪ್ರೀಮಿಯರ್ ಶೋನಲ್ಲಿ ಕೂಡ ಭಾಗಿಯಾಗಿದ್ದರು. ಒಂದಿಷ್ಟು ತಿಂಗಳ ಹಿಂದೆ ಅವರಿಗೆ ಆಕ್ಸಿಡೆಂಟ್ ಕೂಡ ಆಗಿತ್ತು. ಅದಾದ ಬಳಿಕ ಅವರಿಗೆ ಯಾವುದೇ ರೀತಿಯ ಸಮಸ್ಯೆ ಇರಲಿಲ್ಲ. ಈ ಸಂದರ್ಭದಲ್ಲಿ ರಕ್ಷಿತಾ ಪ್ರೇಮ್ ಅವರು ಅವರಿಗೆ ಬೈದು ಬುದ್ಧಿವಾದವನ್ನು ಕೂಡ ಹೇಳಿದರು. ಒಂದಿಷ್ಟು ಜಾಗೃತಿಯಾಗಿರು, ಆರೋಗ್ಯದ ಕಡೆ ಗಮನ ಹರಿಸು, ಹೀಗೆ ಒಂದಿಷ್ಟು ಬುದ್ಧಿವಾದಗಳನ್ನು ಕೂಡ ಹೇಳಿದರು. ಇನ್ನು ರಾಕೇಶ್ ಪೂಜಾರಿ ಅವರು ಹಾಗೆ ರಕ್ಷಿತಾ ಅವರು ತುಂಬಾ ಆತ್ಮೀಯರಾಗಿದ್ದರು. ರಾಕೇಶ್ ಪೂಜಾರಿ ಅವರ ಈ ಸಾಮಾಜಿಕ ಜಾಲತಾಣಗಳ ಜಾಲತಾಣ ಏನಿದೆ ಇವೆಲ್ಲದರಲ್ಲೂ ಕೂಡ ರಕ್ಷಿತಾ ಪ್ರೇಮ್ ಅವರ ಜೊತೆಗಿರುವಂತಹ ಫೋಟೋವನ್ನು ಹಾಕೊಂಡಿದ್ರು. ರಕ್ಷಿತಾ ಪ್ರೇಮ್ ಅವರನ್ನ ಇವರು ತುಂಬಾನೇ ಗೌರವದಿಂದ ಕಾಣ್ತಾ ಇದ್ರು. ರಾಕೇಶ್ ಪೂಜಾರಿಯವರ ನಿಧನಕ್ಕೆ ರಕ್ಷಿತಾ ಪ್ರೇಮ್ ಸೇರಿದಂತೆ ಅನೇಕ ಅನೇಕ ಸಿನಿ ರಂಗದ ದಿಗ್ಗಜರು ಕಂಬನಿ ಮಿಡಿದಿದ್ದಾರೆ. ಇದರ ಜೊತೆಗೆ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಕೂಡ ಕಂಬನಿಯನ್ನು ಮಿಡಿದಿದ್ದಾರೆ. ರಕ್ಷಿತಾ ಅವರಿಗೆ ಕರೆ ಮಾಡಿದಂತಹ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ರಾಕೇಶ್ ಅವರ ಸಾವಿನ ಬಗ್ಗೆ ಮಾಹಿತಿಯನ್ನ ತಿಳ್ಕೊಂಡಿದ್ದಾರೆ. ಇದನ್ನು ಸ್ವತಃ ರಕ್ಷಿತಾ ಪ್ರೇಮ್ ಅವರೇ ಹೇಳ್ಕೊಂಡಿದ್ದಾರೆ.
ಇಷ್ಟು ಬೇಗ ಅವ್ನು ಹೋಗಬಾರ್ದಾಗಿತ್ತೆ. ನಾವು ತುಂಬ ಸಣ್ಣ ವಯಸ್ಸು ಅವನಿಗೆ, ತುಂಬ ಒಳ್ಳೆ ಹುಡುಗ. ಅವ್ರ ತಂದೆ ಕೂಡ ಎರಡು ವರ್ಷ ಹಿಂದೆ ತೀರೋಗಿದ್ರು.
ಸೊ ಅವನೊಬ್ಬನೇ ಇದ್ದಿದ್ದು ದುಡಿಯೋನು ಅವನ ಮನೆಯಲ್ಲಿ. ಅವ್ರ ಅಮ್ಮ ಮತ್ತು ತಂಗಿಗೆ ನೋಡಿದ್ರೆ ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ. ಅವನ ಆತ್ಮಕ್ಕೆ ಶಾಂತಿ ಸಿಕ್ಕಲಿ ಅಷ್ಟೆ.
ಏನು ಏನು ನೆನಪಾಗ್ತದೆ ರಾಕೇಶ್ ಅಂದರೆ?
ಎಲ್ಲದನ್ನು ಅವನ ಬಗ್ಗೆ ಏನು ನೆನಪಾಗಲ್ಲ ಅಂತ ಹೇಳೋಕ್ಕಾಗಲ್ಲ. ಆರು ತಿಂಗಳು ಹಿಂದೆ ಅವನ ಆಕ್ಸಿಡೆಂಟ್ ಆಗಿತ್ತು. ಆವಾಗಲೇ ನಾವೆಲ್ಲ ತುಂಬ ಬೈದಿದ್ವಿ ಅವನಿಗೆ, ಹುಷಾರಾಗಿರಬೇಕು, ಹಿಂಗೆಲ್ಲ ಗಾಡಿ ಓಡಿಸ್ಬಾರ್ದು ಅಂತ. ಅವನ ಬಗ್ಗೆ ಯಾವ್ದು ನೆನಪಾಗಲ್ಲ ಅಂತಿಲ್ಲ, ಅವನ ಬಗ್ಗೆ ಎಲ್ಲದೂ ನೆನಪಾಗುತ್ತೆ. ಹಲವಾರು ಸರ್ತಿ ಮನೆಗೆ ಬಂದಿದ್ದಾನೆ ಊಟಕ್ಕೆ, ನಮ್ಮ ಜೊತೆ ಕೂತ್ಕೊಂಡು ಊಟ ಮಾಡಿದ್ದಾನೆ, ನಕ್ಕಿದ್ದೀವಿ ನಾವೆಲ್ಲ ಜೊತೆಯಲ್ಲಿ. ಅದೆಲ್ಲ ಯಾವತ್ತೂ ಮರೆಯೋಕ್ಕಾಗಲ್ಲ. He's an amazing guy, ತುಂಬ ಒಳ್ಳೆ ಹುಡುಗ. ಆ್ಯಂಡ್ ಅಷ್ಟು ಬೇಗ ಹೋಗಿ ತುಂಬ ಬೇಜಾರಿದೆ.
ನಿಮ್ಮ ಜೊತೆ ಇದ್ದ ಸೆಲ್ಫಿನೇ ಎಲ್ಲ ಕಡೆ ಓಡಾಡ್ತಾ ಇದೆ.
ಹೌದು, ಅವನು ಅವ್ನು ಮೊದಲನೇ ದಿವಸದಿಂದ ನನ್ನ ನನ್ನ ಡಿ ಪಿನೇ ಹಾಕ್ಕೊಂಡಿದ್ದ ಇನ್ಸ್ಟಾಗ್ರಾಮಲ್ಲಿ. ಇವತ್ತು ಬೆಳಗ್ಗೆ ದರ್ಶನ ಫೋನ್ ಮಾಡಿ ಕೇಳಿದ್ರು. We are all very sad about.